Welcome to my YouTube channel friends. ಇವತ್ತೇನೆಂದರೆ ಈ ಬ್ಲೌಸ್ ಮೆಜರ್ಮೆಂಟ್ಗಿಂತ ಒನ್ ಇಂಚು ಸ್ಲೀವ್ನ ಉದ್ದ ಕೇಳಿದರೆ ಆವಾಗ ನಾವು ಇಲ್ಲಿ ಕ್ಲೋಸ್ ಪಾಯಿಂಟ್ ತೊಗೊಂಡಿರಲ್ಲ, ಆವಾಗ ಏನು ಮಾಡಬೇಕು ಅನ್ನೋದನ್ನ ನಾನು ಇಲ್ಲಿ ತೋರಿಸ್ತಾ ಹೋಗ್ತೀನಿ ನೋಡಿ. ಫಸ್ಟಿಗೆ ಈ ಥರ ಇರುತ್ತಲ್ಲ ಕ್ಲೋ ಸ್ಲೀವ್ದು, ನಾವು ಎಲ್ಲಿ ಟೈಟ್ ಮಾಡ್ಕೊಳ್ತಿರ್ತೀವಲ್ಲ ಆ ಟೈಟನ್ನ ಈ ಥರ ಮಾರ್ಕ್ ಮಾಡಿಕೊಂಡು ಒಂದು ಸ್ವಲ್ಪ ಮುಂದೆ, ಅಂದರೆ ಒಂದು ಒಂದು ಸ್ಟಿಚಿಂಗ್ ಮಾಡೋ ಟೈಮಲ್ಲಿ ಒಂದು ಸ್ವಲ್ಪ ಒಂದು ಗೀಟಷ್ಟು ನಾವು ಟೈಟಾಗಿ ಸ್ಟಿಚ್ ಮಾಡಿದರೆ ಸಾಕಾಗುತ್ತೆ. ಇಲ್ಲಿ ಒನ್ ಇಂಚು ಈ ಸ್ಲೀವ್ಗಿಂತ ಒನ್ ಇಂಚು ಸ್ಲೀವ್ನ ಎಕ್ಸ್ಟ್ರಾ ಕೇಳಿದ್ದಾರೆ. ಅದಕ್ಕೆ ನಾನೇನು ಮಾಡಿದ್ದೀನಿ, ಒನ್ ಇಂಚನ್ನ ಟೇಪ್ ಮೆಜರ್ಮೆಂಟ್ ಮಾಡಿಕೊಂಡು ಸ್ಕೇಲಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ಲೀವ್ ಏನಿರುತ್ತೆ ಅದೇ ರೀತಿಯಾಗಿ ತೊಗೊಂಡು ಈ ರೀತಿಯಾಗಿ ಸ್ಟ್ರೇಟಾಗಿ ಇಟ್ಕೊಂಡು ಇಲ್ಲಿ ನೋಡಿ, ಇವಾಗ ನಾವು ಇಲ್ಲಿ ಮಾರ್ಕ್ ಮಾಡಿದ್ದೀವಲ್ಲ, ಇಲ್ಲಿ ನಮಗೆ ಉದ್ದ ಬರೋದ್ರಿಂದ ಇಲ್ಲಿಂದ ಇದೇ ಥರ ತೊಗೊಳಕ್ಕಾಗಲ್ಲ. ಅದಕ್ಕೋಸ್ಕರ ನಾವೇನು ಮಾಡಬೇಕು ನೋಡಿ, ಫಸ್ಟಿಗೆ ನಾವು ಇಲ್ಲಿ ಮಾರ್ಕ್ ಮಾಡಿದ್ದೀವಿ ನೋಡಿ, ಈ ಥರ ನೋಡ್ಕೊಂಡಿರ್ತೀವಲ್ಲ, ಅದಕ್ಕೋಸ್ಕರ ನಾವು ಸ್ವಲ್ಪ ಹಿಂಗೆ ನೋಡ್ಕೋಬೇಕು. ಒಂದು ಸ್ವಲ್ಪ ಮಾರ್ಕ್ ಮಾಡುವಾಗ ಈ ರೀತಿಯಾಗಿ ಮಾರ್ಕ್ ಮಾಡ್ಕೋಬೇಕು, ಸ್ವಲ್ಪ ಕ್ರಾಸಾಗಿ, ಆಯಿತಾ. ಇಲ್ಲಿ ಸೇಮ್ ಏನಿರುತ್ತೆ ಅದೇ ಇಲ್ಲಿ ನೋಡಿ, ನಮಗೆ ನೀಟಾಗಿ ಕಾಣಿಸ್ತಾ ಇರುತ್ತೆ ಜಾಯಿಂಟು, ಅಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಕೂಡ ಕರೆಕ್ಟಾಗಿ ನೋಡ್ಕೊಳ್ಳಿ, ಈ ಪಾಯಿಂಟ್ ಅನ್ನೋದೇನಿರುತ್ತಲ್ಲ ಆರ್ಮೋಲ್ಸು, ಅದಕ್ಕೆ ಒಂದು ಪಾಯಿಂಟ್ ಮಾಡಿಕೊಂಡು ಈ ಥರ ಪ್ಲಸ್ ಮಾರ್ಕ್ ಮಾಡ್ಕೊಳ್ಳಿ. ಈಸಿಯಾಗಿ ಪ್ಲಸ್ ಮಾರ್ಕ್ ಮಾಡಿಕೊಂಡು ಇಲ್ಲಿ ಕಾಲಿಂಚು ಈ ಥರ ಮೇಲೆ ಮಾರ್ಕ್ ಮಾಡ್ಕೊಳ್ಳಿ, ಇಲ್ಲಿ ಕಾಲಿಂಚು ಮೇಲೆ ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ಒಂದು ಲೈನ್ ಈ ಥರ ಹಾಕ್ಕೊಳ್ಳಿ, ಇಲ್ಲಿ ಒಂದು ಲೈನ್ನ ಈ ಥರ ಹಾಕ್ಕೊಳ್ಳಿ. ಈ ಲೈನ್ ಹಾಕ್ಕೊಂಡಾದ್ಮೇಲೆ ಈ ಲೈನು ಈ ಲೈನು ನೀವು ಸ್ಟಿಚ್ ಮಾಡುವಾಗ ಮಾತ್ರ ಒಂಚೂರು ಟೈಟ್ ಮಾಡ್ಕೋಬೇಕು, ಇಲ್ಲಾಂದರೆ ಇಲ್ಲ. ಇಲ್ಲಿ ಎಕ್ಸ್ಟ್ರಾ ನಾನು ಒಂದು ಸ್ಕೇಲ್ ಅಷ್ಟು ಬಿಡ್ತಾಯಿದ್ದೀನಿ, ಜಾಸ್ತಿ ಏನು ಬೇಕಾಗಿಲ್ಲ, ಅದೇ ಒಂದು ಕಾಲು ಇಂಚಸ್ ಬರುತ್ತೆ. ಈಗ ನೆಕ್ಸ್ಟ್ ಬಂದು ನಾನು ಇಲ್ಲಿ ಎರಡು ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಎರಡೂವರೆ ಇಂಚಿಗೆ ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೀವು ಈ ಥರ ಈ ಥರನೇ ಡೌನ್ ಡೌನ್ ಬರ್ತಾಯಿದ್ರೆ ನಿಮಗೆ ಇದು ಕರೆಕ್ಟಾಗಿ ಬರುತ್ತೆ. ಈಗ ನಾನು ಮಾರ್ಕ್ ಮಾಡಿದ್ದೀನಲ್ಲ, ಇಲ್ಲಿ ಎರಡೂವರೆಗೆ ಏನಕ್ಕೆ ಮಾರ್ಕ್ ಮಾಡಿಕೊಂಡೆ ಅಂದರೆ ನಾವು ಮಾರ್ಕ್ ಮಾಡಿರೋದು ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳೋಕ್ಕೆ. ನೋಡಿ, ನಾನು ಆವಾಗಲೇ ಸ್ಟಾರ್ಟಿಂಗಲ್ಲಿ ಮಾರ್ಕ್ ಮಾಡ್ಕೊಂಡಲ್ಲ, ಆ ಮಾರ್ಕಿಗೂ ಈ ಮಾರ್ಕು ಕರೆಕ್ಟಾಗಿ ಬಂತು. ಈ ಥರ ನಾವು ಹಾಫ್ ಸ್ಲೀವ್ಗೆ ಮಾರ್ಕ್ನ ಮಾಡ್ಕೋಬೇಕು, ಆಯಿತಾ. ಈಗ ಸ್ಲೀವ್ನ ಕಟಿಂಗ್ ಮಾಡ್ಕೊಂಬಿಡೋಣ. ಈಸಿಯಾಗಿ ಸ್ಲೀವ್ನ ಕಟಿಂಗ್ ಮಾಡ್ಕೊಳ್ಳೋದು ನೋಡಿ, ಈ ರೀತಿಯಾಗಿ ಸ್ಲೀವ್ನ ಕಟಿಂಗ್ ಮಾಡ್ಕೊಳ್ಳಿ. ನಿಮ್ಗೇನಾದ್ರು ಅವರು ರಿಂಕಲ್ಸ್ ಬರ್ತಾಯಿದೆ ಅಂತ ಕೇಳಿದ್ರೆ ಇಲ್ಲಿಂದ ಒಂದು ಪಾಯಿಂಟು ಒಳಗಡೆ ತೊಗೊಳ್ಳಿ. ಇಲ್ಲೇ ಜಾಸ್ತಿ ಯಾವಾಗಲೂ ರಿಂಕಲ್ಸ್ ಬರೋದ್ರಿಂದ ಇಲ್ಲಿ ಸ್ಟ್ರೇಟಾಗಿ ಕಟ್ ಮಾಡ್ಕೊಳ್ಳಿ, ಹಾಫ್ ಸ್ಲೀವ್ಗೆ ಸ್ಟ್ರೇಟಾಗಿ ಕಟ್ ಮಾಡ್ಕೊಳ್ಳಿ. ನಿಮಗೆ ಮಾರ್ಕ್ ಕಾಣಬೇಕು ಅಂದರೆ ಈ ಥರ ಒಂದು ಲೈನ್ ಒಂದು ಸ್ವಲ್ಪ ಆ ಕಡೆ ಕಟ್ ಮಾಡ್ಕೊಳ್ಳಿ. ಇಲ್ಲಿ ಸ್ಟಿಚಿಂಗಿಗೆ ಅಂತ ನ್ಯಾಚ್ ಹಾಕ್ಕೊಳ್ಳಿ, ಇಲ್ಲೂ ಕೂಡ ನೀವು ನ್ಯಾಚ್ ಹಾಕ್ಕೊಳ್ಳಿ, ಓಕೆನಾ. ಇದಾದಮೇಲೆ ಮಾ ಸ್ಲೀವ್ದು ಮಾರ್ಕ್ನ ಹೇಗೆ ತೆಗೆಯೋದು ಅಂತ ಇಲ್ಲಿಂದ ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಎರಡು ಇಂಚು ಏನು ಬಿಟ್ಟಿದ್ದೀವಲ್ಲ, ಆ ಎರಡು ಇಂಚಿಂದ ಈ ಥರ ಡೌನ್ಗೆ ಬಂದು ಈ ಥರ ಮೇಲೆ ಹೋದರೆ ನಿಮಗೆ ಶೇಪ್ ಅನ್ನೋದು ಬರುತ್ತೆ. ಇವಾಗ ನೆಕ್ಸ್ಟ್ ಇದನ್ನು ತೋರಿಸ್ತೀನಿ. ಇವಾಗ ಬ್ಯಾಕ್ ಕಟಿಂಗ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇವಾಗ ನೋಡಿ, ಇದು ಇಲ್ಲಿ ಒಂದು ಲೈನ್ನ ಹಾಕ್ಕೋಬೇಕು. ಲೈನ್ ಹಾಕ್ಕೊಂಡು ಅರ್ಧ ಇಂಚಿಗೆ ಈ ಥರ ಒಂದು ಮಾರ್ಕ್ನ ಮಾಡ್ಕೋಬೇಕು, ಓಕೆನಾ? ನೆಕ್ಸ್ಟ್ ಏನಂದರೆ ನಾವು ಮೆಜರ್ಮೆಂಟ್ ಬ್ಲೌಸ್ನ ತೊಗೋಬೇಕು. ಮೆಜರ್ಮೆಂಟ್ ಬ್ಲೌಸ್ನ ತೊಗೊಂಡು ಎಷ್ಟು ಬ್ಯಾಕ್ ಲೆಂತ್ ಇದೆ ಅಂತ ನೋಡ್ಕೋಬೇಕು ಫಸ್ಟಿಗೆ. ನೋಡಿ, ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಇಲ್ಲಿ ನೋಡಿ, ಈ ಶೋಲ್ಡ್ರ್ ಜಾಯಿಂಟ್ ಇದೆ ಅಥವಾ ಸೆಂಟ್ರ್ ಇದೆ ಯಾವುದಾದ್ರೂ ನೋಡಿ, ಈ ಥರ ಶೋಲ್ಡ್ರ್ ಜಾಯಿಂಟು ಅಥವಾ ಸೆಂಟ್ರು ಇಲ್ಲಿ ನೋಡಿಕೊಂಡು ಹದಿಮೂರುವರೆ ಇದೆ. ನಾನು ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿ ಹದಿನಾಲ್ಕಕ್ಕೆ ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ನಾನಿಲ್ಲಿ ಅರ್ಧ ಇಂಚು ಸ್ಟಿಚಿಂಗ್ ಬಿಟ್ಟಿರೋದ್ರಿಂದ ಇಲ್ಲಿ ನಾನು ಹದಿನಾಲ್ಕು ಇಂಚಿಗೆ ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ನೀವು ಲೆಂತಲ್ಲಿ ಏನೂ ಡಿಫ್ರೆನ್ಸ್ ಇರಲ್ಲ, ಮೆಜರ್ಮೆಂಟ್ ಬ್ಲೌಸ್ನ ನೋಡಿಕೊಂಡೇ ನಾವು ಮಾರ್ಕ್ನ ಮಾಡ್ಕೋಬೇಕು, ಓಕೆನಾ? ಇವಾಗ ನೆಕ್ಸ್ಟು ಇಲ್ಲಿ ಒಂದು ಸ್ಟ್ರೇಟ್ ಲೈನ್ನ ಹಾಕ್ತಾಯಿದ್ದೀನಿ. ತುಂಬ ಈಸಿಯಾಗಿ, ಸಾರಿ ನೋಡಿ, ಇಷ್ಟು ನೀಟಾಗಿ ಇಟ್ಕೊಳ್ಳಿ. ಯಾಕಂದರೆ ಸ್ವಲ್ಪ ಏನಾದರೂ ನಿಮಗೆ ಶೇಕ್ ಆಗ್ತಾಯಿದೆ ಅಂತ ಅನಿಸಿದ್ರೆ ಒಂದು ಸ್ಟಿಪ್ಪಿಗೆ ಏನಾದರೂ ಒಂದು ಇಟ್ಕೊಳ್ಳಿ, ಓಕೆನಾ? ನೆಕ್ಸ್ಟ್ ಬಂದು ಮೇನ್ ಇಂಪಾರ್ಟೆಂಟ್ ಏನಂದರೆ chest measurement ನ ನಾವು ತೊಗೋಬೇಕು. chest measurement ನೋಡಿ, ಈ ಹಿಂಗಿಂದ ಹಿಂಗೆ ಕ್ರಾಸಾಗಿ ಯಾವಾಗಲೂ ತೊಗೋಬೇಡಿ, ಈ ಥರ ಕ್ರಾಸಾಗಿ ತೊಗೋಬೇಡಿ. ಕಾಣಿಸ್ತಾ ಇದೆಯಲ್ಲ, ಈ ಥರ ಕ್ರಾಸಾಗಿ ತೊಗೋಬೇಡಿ, ಈ ಥರ ಸ್ಟ್ರೇಟಿಗೆ ತೊಗೊಳ್ಳಿ. ಆವಾಗ ಅದು ಡೌನ್ಗೆ ಇರುತ್ತೆ. ಇದು ಬಂದು ಎಂಟು ಕಾಲು ಬರ್ತಾಯಿದೆ. ಎಂಟು ಕಾಲಿಗೆ ನಾನು ಇವಾಗ ಮಾರ್ಕ್ ಮಾಡ್ತೀನಿ. ಫಸ್ಟಿಗೆ ಫಸ್ಟಿಗೆ ನಾನು ಎಂಟು ಕಾಲಿಗೆ ಮಾರ್ಕ್ ಮಾಡ್ತೀನಿ. ಕರೆಕ್ಟಾಗಿ ಬರುತ್ತಾ ಇಲ್ವಾ ಅಂತ ಆಮೇಲೆ ನೋಡ್ಕೊಂಡು ಮಾಡೋಣ, ಆಯಿತಾ? ಇವಾಗ ಇವರು ಲೆಂತ್ ಏನು ನಮಗೆ ಚೇಂಜಸ್ ಹೇಳಿಲ್ಲ ಅಲ್ಲ, ಹಾಗಾಗಿ ಈ ಜಾಯಿಂಟ್ ಇರುತ್ತೆ ನೋಡಿ, ನೋಡ್ಕೋಬೇಕು ಅಪ್ ಆ್ಯಂಡ್ ಡೌನ್ನ. ಫಸ್ಟು ಈ ಜಾಯಿಂಟು ಮತ್ತು ಇಲ್ಲಿ ಶೋಲ್ಡ್ರ್ ಜಾಯಿಂಟ್ ಇರುತ್ತಲ್ಲ, ಈ ಶೋಲ್ಡ್ರ್ ಜಾಯಿಂಟ್ನ ಇಟ್ಕೊಂಡು ಈ ಮಾರ್ಕಿಂದ ಈ ಮಾರ್ಕಿಗೆ ಇಲ್ಲಿ ಒಂದು ಮಾರ್ಕ್ ಹಾಕೋಬೇಕು. ನೆಕ್ಸ್ಟು ಮೇಲೆ ಒಂದು ಕಾಲು ಇಂಚು ಸ್ಟಿಚಿಂಗಿಗೆ ಅಂತ ಇಲ್ಲಿ ಮಾರ್ಕ್ ಹಾಕೋಬೇಕು. ಅದಾದಮೇಲೆ ಇದು ಎಷ್ಟು ಬಂದಿದೆ ಅಂತ ಒಂದು ಸರಿ ಚೆಕ್ ಮಾಡ್ಕೋಬೇಕು. ನೋಡಿ, ನಮ್ಮ ಮೇಯ್ನ್ ಇಲ್ಲಿಂದ ಐದು ಮುಕ್ಕಾಲಿಗೆ ಬಂದಿದೆ. ಇಲ್ಲಿ ಕೂಡ ನಾನು ಐದು ಮುಕ್ಕಾಲಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ? ಐದು ಮುಕ್ಕಾಲಿಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿ ಒಂದು ಸ್ಟ್ರೇಟ್ ಲೈನ್ನ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ ನಾನೇನು ಮಾಡ್ತಾಯಿದ್ದೀನಿ, ನೆಕ್ ಆ್ಯಂಡ್ ಶೋಲ್ಡರ್ನ ಒಂದು ಸಾರಿ ಇಲ್ಲಿ ಐದು ಮುಕ್ಕಾಲಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಇಲ್ಲಿ ಐದು ಮುಕ್ಕಾಲಿಗೆ ಏನಕ್ಕೆ ಮಾರ್ಕ್ ಮಾಡ್ಕೊಳ್ತೀವಿ ಅಂದರೆ, ಕೆಲವೊಂದು ಟೈಮಲ್ಲಿ ಇದು ಏನು ಗ್ಯಾಪ್ ಇರುತ್ತಲ್ಲ ಅದೇ ಗ್ಯಾಪು ಇಲ್ಲಿ ನಾವು ಕಟಿಂಗ್ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ಅದಕ್ಕೆ ನಾನು ಐದು ಮುಕ್ಕಾಲಿಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿ ಸ್ಟಿಚಿಂಗಿಗೆ ಒಳಗಡೆ ಕದಂಗೆ ತೊಗೋಬೇಕು, ಆ ಕಡೆ ಕದಂಗೆ ತೊಗೋಬಾರ್ದು. ರೇಟ್ ಫಸ್ಟೇ ತೊಗೊಂಡಾಗ ಈ ಕಡೆ ತೊಗೋಬಾರ್ದು. ಇದು ಮೇಯ್ನ್ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಬಂದು ನೋಡಿ, ಇಲ್ಲಿ ಶೋಲ್ಡರು ಈ ಶೋಲ್ಡರ್ ಇರುತ್ತಲ್ಲ ಇಲ್ಲಿ, ಇದು ನಮಗೆ ಎಕ್ಸಾಕ್ಟ್ ಶೋಲ್ಡರು. ಇಲ್ಲಿಂದ ಹಿಂಗೆ ಇಟ್ಕೊಂಡು ಈ ಥರ ಒಂದು ಮಾರ್ಕ್ ಮಾಡ್ಕೋಬೇಕು. ಈ ಥರ ಮಾರ್ಕ್ ಮಾಡ್ಕೊಂಡಾದಮೇಲೆ ಇಲ್ಲಿ ಸ್ಟಿಚಿಂಗಿಗೆ ಅಂತ ಒಂದು ಮಾರ್ಕ್ ಮಾಡ್ಕೋಬೇಕು. ಈಗ ನಾವು ಚೆಕ್ ಮಾಡ್ಕೊಳ್ಳೋಣ. ಕರೆಕ್ಟಾಗಿ ನಮಗೆ ಇಲ್ಲಿ ಎರಡೂವರೆ ಒಂದು ಗೀಟ್ ಬಂದಿದೆ, ಎರಡೂವರೆ ಒಂದು ಗೀಟ್ ಬಂದಿದೆ. ಅದಕ್ಕೆ ನಾವೇನು ಮಾಡೋಣ, ಕರೆಕ್ಟಾಗಿ ಇಲ್ಲಿ ಎರಡೂವರೆಗೆ ಒಂದು ಮಾರ್ಕ್ ಮಾಡಿಕೊಂಡು ಇಲ್ಲಿ ಬಂದು ಒಂದು ಗೀಟನ್ನು ಕಡಿಮೆ ಮಾಡ್ಕೊಳ್ಳೋಣ. ಓಕೆನಾ? ಅಷ್ಟೇ, ಡಿಫ್ರೆನ್ಸ್ ಏನಿಲ್ಲ. ಕರೆಕ್ಟಾಗಿ ನಮಗೆ ಶೋಲ್ಡ್ರು ಕರೆಕ್ಟಾಗಿ ನೆಕ್ಕು ಕರೆಕ್ಟಾಗಿ ಬರಬೇಕಂದ್ರೆ ಒಂದು ಗೀಟನ್ನು ನಾನು ಕಡಿಮೆ ಮಾಡ್ಕೊತಾ ಇದ್ದೀನಿ. ಐದು ಮುಕ್ಕಾಲಲ್ಲಿ ಒಂದು ಗೀಟನ್ನು ಕಡಿಮೆ ಮಾಡ್ಕೊಳ್ತಾ ಇದ್ದೀನಿ. ಈಗ ಇಲ್ಲಿಂದ ಇಲ್ಲಿಗೆ ಸ್ಟ್ರೇಟ್ಗೆ ಒಂದು ಲೈನ್ನ ಹಾಕ್ಕೊಳ್ತಾ ಇದ್ದೀನಿ. ಇದು chest measurement ನೋಡಿ, ಒಂದೊಂದು ಸರಿ ರಾಂಗ್ ಇರುತ್ತೆ, ಅದನ್ನು ನಾವು ನೋಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋನ ತೋರಿಸ್ತಾ ಇದ್ದೀನಿ. ಕೆಲವೊಂದು ಸರಿ chest measurement back measurement change ಇರುತ್ತೆ. ಈಗ ನಾನಿಲ್ಲಿ ಒಂದು ಕಾಲು, ಇದು ಎಂಟು ಕಾಲಿರೋದ್ರಿಂದ ಎಂಟು ಕಾಲಿದ್ದಾಗ ನಾನೇನು ಮಾಡ್ತೀನಿ, ಒಂದು ಕಾಲಿಗೆ ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಾಲಿಗೆ ಮಾರ್ಕ್ ಮಾಡಿಕೊಂಡು ಸೇಮ್ ಇದು ಕರು ಸ್ಕೇಲ್ ಇರುತ್ತಲ್ಲ, ಇದು ಈ ಥರ ಕರು ಸ್ಕೇಲ್ ತೊಗೊಂಬಿಟ್ಟು ಕರೆಕ್ಟಾಗಿ ಪಾಯಿಂಟ್ಗೆ ಈ ಥರ ಒಂದು ಮಾರ್ಕ್ನ ಮಾಡ್ಕೊಳ್ಳೋಣ. ಇಲ್ಲಿ ಸ್ಟಿಚಿಂಗಿಗೆ ಅರ್ಧ ಇಂಚು ಅಥವಾ ನೀವೆಷ್ಟು ಸ್ಟಿಚ್ ಮಾಡ್ತೀರೋ ಆ ಮಾರ್ಕಿಗೆ ಇಟ್ಕೊಂಡು ಈಗ ಆರ್ಮೋಲ್ನ ಚೆಕ್ ಮಾಡ್ಕೊಳ್ಳೋಣ. ಮೇಯ್ನ್ ಇದು ಇಂಪಾರ್ಟೆಂಟ್. ಇಲ್ಲಿ ನಮಗೆ ಕರೆಕ್ಟಾಗಿ ಬಂತು ಅಂದರೆ ನಮಗೆ ಇಡೀ ಬ್ಲೌಸಲ್ಲಿ ರಿಂಕಲ್ ಇಲ್ದಿರ ಬ್ಲೌಸ್ ಕರೆಕ್ಟಾಗಿ ಬರುತ್ತೆ. ಇಲ್ಲ ಅಂದರೆ ನಾವು ಬೇರೆ ರೀತಿಯಾಗಿ ಕಟಿಂಗ್ ಮಾಡಬೇಕಾಗುತ್ತೆ. ನೋಡಿ, ಇದು ಟೇಪ್ ಏನಿರುತ್ತೆ ಅದನ್ನೇ ನೀಟಾಗಿ ನಾನು ತಿರುಗಿಸ್ತಾ ಇದ್ದೀನಿ. ಎಂಟು ಬರ್ತಾ ಇದೆ. ಈಗ ಇಲ್ಲಿಂದ ಚೆಕ್ ಮಾಡೋಣ. ಕರೆಕ್ಟಾಗಿ ಟೇಪ ಹಿಂಗೆ ತಿರುಗಿಸ್ಕೊತಾ ಹೋಗಬೇಕು. ಇಲ್ಲಿ chest measurement ಕರೆಕ್ಟಾಗಿಲ್ಲ ಅಂದರೆ ಇದು ರಾಂಗ್ ಬರುತ್ತೆ. ನೋಡಿ, ಇದು ಎಂಟು, ಎಂಟಿಗೆ ಇಲ್ಲಿ ಬರ್ತಾ ಇದೆ. ಇಲ್ಲಿ ಬಂದಾಗ ನಮಗೇನಾಗುತ್ತೆ, ಎಂಟು ಮುಕ್ಕಾಲು ಬರ್ತಾಯಿದೆ. ಚೆಸ್ಟ್ ಬಂದು ಎಂಟು ಮುಕ್ಕಾಲು ಬರ್ತಾಯಿದೆ. ಇಲ್ಲಿ ಬಂದು ನಮಗೆ ಎಂಟು ಕಾಲು ಬರುತ್ತೆ. ಈ ಚೇಂಜಸ್ಸನ್ನೇ ನಾವು ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಫಸ್ಟಿಗೆ ನಾವು ಬ್ಯಾಕ್ ಬ್ಲೌಸ್ನ ಈ ಥರ ಇಟ್ಕೊಬಿಟ್ಟು ಗ್ಯಾಪ್ ಇದೆಯಾ ಇಲ್ವಾ ಅಂತ ಒಂದು ಸರಿ ಚೆಕ್ ಮಾಡ್ಕೋಬೇಕು. ನೋಡಿ, ಈ ಥರ ಇಟ್ಕೋಬೇಕು. ಇವರು ಯಾವ ಥರ ಕಟಿಂಗ್ ಮಾಡಿರ್ತಾರೆ ಅಂತ ನೋಡಿದ್ರಾ? ಇಲ್ಲಿ ಬಂದು ನಮಗೆ ಎಷ್ಟು ಗ್ಯಾಪ್ ಇದೆ ಅಂತ ಹೇಳಿದ್ರೆ ಎರಡು ಇಂಚು ಗ್ಯಾಪ್ ಇದೆ, ಎರಡು ಇಂಚು ಗ್ಯಾಪ್ ಇದೆ. ಓಕೆನಾ? ಹಾಗಾಗಿ ನಾವೇನು ಮಾಡಬೇಕು, ಇದನ್ನು ಬ್ಯಾಕ್ ಸೈಡ್ ಈ ಥರ ಟರ್ನ್ ಮಾಡಿ ನೋಡಿ, ಈ ಥರ ಟರ್ನ್ ಮಾಡಿ ನೀಟಾಗಿ ಈ ಬ್ಯಾಕನ್ನು ಐರನ್ ಮಾಡ್ಕೊಳ್ಳಿ. ಐರನ್ ಮಾಡಿಕೊಂಡು ಬ್ಯಾಕ್ನ ಈ ಥರ ಇಟ್ಕೊಳ್ಳಿ. ಈ ಥರ ನೀಟಾಗಿ ಬ್ಯಾಕ್ನ ಇಟ್ಕೊಂಡು ಇಲ್ಲಿ ನೋಡಿ, ಇಲ್ಲಿದೆಯಲ್ಲ, ಎಲ್ಲಿ ನಮ್ಮದು ಬ್ಯಾಕ್ ಡೀಪ್ ಓಪನ್ ಇರುತ್ತಲ್ಲ ಅಲ್ಲಿಂದ ಈ ರೀತಿಯಾಗಿ ಫ್ಲಾಟಾಗಿ ಇಟ್ಕೊಂಡು ಚೆಕ್ ಮಾಡಿಕೊಂಡ್ರೆ ನಮಗೆ ಇದು ಒಂಬತ್ತು ಬರ್ತಾಯಿದೆ, ಅಂದರೆ ಹದಿನೆಂಟು ಬರ್ತಾಯಿದೆ, ಹದಿನೆಂಟು ಬರ್ತಾಯಿದೆ. ಹಂಗಾಗಿ ನಾವಿಲ್ಲಿ ಎಂಟು ಮುಕ್ಕಾಲಿಗೆ ಮಾರ್ಕ್ ಮಾಡ್ಕೊಂಡಿರೋದು ಸರಿ ಇದೆ. ಯಾಕಂತ ಹೇಳಿದ್ರೆ ನೆಕ್ ಡೀಪ್ ಇರುವಾಗ ಕಾಲು ಇಂಚು ಕಡಿಮೆನ ಮಾರ್ಕ್ ಮಾಡ್ಕೋಬೇಕು, ಆಯಿತಾ? ಈಗ ನಾನು ಇಲ್ಲಿ ಸ್ಲೀವ್ನ ಕಟಿಂಗ್ ಮಾಡಿದ್ದೀನಲ್ಲ, ಅದನ್ನು ಇಟ್ಕೊಂಡು ಚೆಕ್ ಮಾಡ್ಕೊಳ್ಳೋಣ ಒಂದು ಸರಿ. ಇದು ಈ ಮಾರ್ಕಿಗೆ ಬರುತ್ತಾ ಈ ಮಾರ್ಕಿಗೆ ಬರುತ್ತಾ ಅಂತ ಒಂದು ಸರಿ ತೋರಿಸೋಣ. ನೋಡಿ, ಕೆಲವು ಬ್ಲೌಸಲ್ಲಿ ಈ ಥರ ಪ್ರಾಬ್ಲಮ್ ಆಗುತ್ತೆ. ಆವಾಗ ನಾವು ಸ್ವಲ್ಪ ನೀಟಾಗಿ ನೋಡಿಕೊಂಡು ಸ್ಟಿಚಿಂಗ್ನ ಮಾಡಬೇಕು. ನೋಡಿದ್ರಾ, ಈಸಿಯಾಗಿ ಇಲ್ಲಿ ಬರ್ತಾಯಿದೆ. ಇಲ್ಲಿದೆಯಲ್ಲ, ಇದು ರಾಂಗ್. ಈ ಮೆಜರ್ಮೆಂಟ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಈ ಥರ. ಈಗ ಇದೇ ಮೆಜರ್ಮೆಂಟಲ್ಲಿ ಇಲ್ಲಿ ನೋಡಿ ಹಾರ್ಮೋಲ್ಸ್ ಇದೆಯಲ್ಲ, ಇದನ್ನು ಆರ್ಮೋಲ್ಸ್ನ ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ನೀಟಾಗಿ ಇಲ್ಲಿ ಸ್ಟಿಚಿಂಗ್ ಆಗಿದೆ ನೋಡಿ. ಈ ಸ್ಟಿಚಿಂಗನ್ನು ಈ ಥರ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಈ ಥರ ಸ್ಟಿಚಿಂಗ್ ಏನು ಮಾಡಿದ್ದೀವಲ್ಲ ನಾವು ಸ್ಲೀವು ಆರ್ಮೋಲ್ಸು, ಅದನ್ನು ಹೀಗೆ ಚೆಕ್ ಮಾಡ್ಕೊಂಡು ಬಂದರೆ ನಮಗೆ ಈಗ ಕರೆಕ್ಟಾಗಿ ಈ ಮೆಜರ್ಮೆಂಟನ್ನು ಸಿಗುತ್ತೆ, ಆಯಿತಾ? ಇದು ಮೇನ್ ಇಂಪಾರ್ಟೆಂಟು. ಅದಕ್ಕೋಸ್ಕರ chest measurement ಇದ್ದಾಗ ಬ್ಯಾಕನ್ನ ಹೇಗೆ ತೊಗೊಳ್ಳೋದು ಅನ್ನೋದ್ರ ಮೇಲೆ ಈ ವಿಡಿಯೋನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈಗ ನೆಕ್ ಇದು ಬ್ಯಾಕ್ ಡೀಪು ಈ ಥರ ಇಟ್ಕೊಳ್ಳಿ. ಇಲ್ಲಿಂದ ಒಂದು ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಇವರು ಒನ್ ಇಂಚು ಮೇಲೆ ಬೇಕು ಅಂತ ಹೇಳಿದ್ದಾರೆ. ನಾನೇನು ಮಾಡ್ತಾಯಿದ್ದೀನಿ, ಒನ್ ಇಂಚಿನ ಮಾರ್ಕ್ನ ಮೇಲೆ ಮಾಡ್ಕೊಳ್ತಾ ಇದ್ದೀನಿ. ಮೇಲೆ ಮಾಡಿಕೊಂಡು ಒಂದು ಸ್ಟ್ರೇಟ್ ಲೈನ್ನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಎರಡೂವರೆ ಇದೆಯಲ್ಲ, ಇಲ್ಲಿ ಎರಡೂವರೆ ಇದೆಯಲ್ಲ, ಅದಕ್ಕೋಸ್ಕರ ಈ ನೆಕ್ಕು ಡೀಪ್ ಇರೋದ್ರಿಂದ ನೀವು ಒಂದು ಸರಿ ಚೆಕ್ ಮಾಡ್ಕೋಬೋದು. ನೋಡಿ, ಈ ಶೋಲ್ಡ್ರದ್ದು ಎರಡು ಪಾಯಿಂಟನ್ನು ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಈ ಶೋಲ್ಡ್ರ್ ಜಾಯಿಂಟ್ ಇರುತ್ತಲ್ಲ, ಇಲ್ಲಿಂದ ಇಷ್ಟು ಈ ಥರ ನಾವೇನು ಎರಡೂವರೆಗೆ ಮಾರ್ಕ್ ಮಾಡಿದ್ದೀವಲ್ಲ ಅಲ್ಲಿ ಇಟ್ಕೊಂಡು ನೀಟಾಗಿ ಇದನ್ನು ಹೀಗೆ ಜೋಡಿಸ್ತಾ ಬರಬೇಕು. ಹೀಗೆ ಜೋಡಿಸಿದಾಗ ನಮಗೆ ಬ್ಯಾಕು ಎಷ್ಟು ಬ್ರಾಡ್ ತೊಗೊಂಡಿದ್ದಾರೆ ಅಂತ ನಮಗೆ ಗೊತ್ತಾಗುತ್ತೆ. ನೋಡಿ, ಇಲ್ಲಿಂದ ನಮಗೆ ಮೂರು ಕಾಲು ಮೂರು ಕಾಲನ್ನ ತೊಗೊಂಡಿದ್ದಾರೆ. ಅಂದರೆ ಇಲ್ಲಿ ನಾವು ಮೂರು ಕಾಲಿಗೆ ಈ ಥರ ಮಾರ್ಕ್ ಮಾಡ್ಕೊಳ್ಳೋಣ. ಮೂರು ಕಾಲಿಗೆ ಮಾರ್ಕ್ ಮಾಡಿಕೊಂಡು ಈ ಥರ ಸ್ಟ್ರೇಟ್ ಲೈನ್ ಹಾಕ್ಕೊಳ್ಳೋಣ. ಸ್ಟ್ರೇಟ್ ಲೈನ್ ಹಾಕ್ಕೊಂಡು ಈ ಕರು ಸ್ಕೇಲ್ ತಗೊಂಡು ಇಲ್ಲಿಂದ ನೋಡಿ ಈ ಥರ ಸ್ವಲ್ಪ ಶೇಪ್ನ ಹಿಂಗೆ ತಿರುಗಿಸ್ಕೋಬೇಕು.
ನೋಡಿ, ಈ ಥರ ತಿರುಗಿಸ್ಕೊಂಡು ಹಿಂಗೊಂದು ಶೇಪ್ ಕೊಡಿ, ಆವಾಗ ನಿಮಗೆ ಕರೆಕ್ಟಾಗಿ ಬರುತ್ತೆ. ನೆಕ್ಸ್ಟ್ ಬಂದು ಏನು ಮಾಡಬೇಕು, ನಾನು ವೇಸ್ಟನ್ನ ತೋರಿಸ್ಲಿಲ್ಲ, ಯಾಕಂತ ಹೇಳಿದ್ರೆ ವೇಸ್ಟು ಈ ಬ್ಲೌಸ್ ಏನಿದೆಯಲ್ಲ, ಈ ಬ್ಲೌಸ್ ಮೆಜರ್ಮೆಂಟಿಂದ ಹೀಗೆ ಇಟ್ಕೊಂಡು ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ತೀನಿ. ನೆಕ್ಸ್ಟು ಡಾಟ್ಗೆ ಅಂತ ಒನ್ ಇಂಚು ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ ಅಷ್ಟೆ. ಈಗ ನೋಡಿದ್ರೆ ಇಲ್ಲಿ ನಿಮಗೆ ಇಷ್ಟು ಡಿಫ್ರೆನ್ಸ್ ಬರುತ್ತೆ. ಅದಕ್ಕೋಸ್ಕರ ಇದನ್ನು ನಾನು ಹೀಗೆ ಕ್ರಾಸಾಗಿ ತೊಗೊಳ್ತಾ ಇದ್ದೀನಿ. ಈ ಬ್ಯಾಕಲ್ಲಿ ಎಷ್ಟು ಚೇಂಜ್ ಇದೆ ಅಂತ ತೋರಿಸೋದಕ್ಕೋಸ್ಕರ ಈ ವಿಡಿಯೋನ ತೋರಿಸ್ತಾ ಇದ್ದೀನಿ. ಇಲ್ಲ ಇದು ಬೇಡ, ಈ ಥರ ಬೇಡ ಅಂತ ಹೇಳಿದ್ರೆ ನೆಕ್ಸ್ಟು ನೀವೇನು ಮಾಡಬೇಕು, ಪೂರ್ತಿಯಾಗಿ ಇಲ್ಲಿಂದ ಇಟ್ಕೊಂಡು ಈ ವೇಸ್ಟ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಈ ಥರ ನಮಗೆ ಡೌಟು ರಾಂಗ್ ಆಗ್ತಿದೆ ಅಂದರೆ ತರ್ಟಿ ಟೂ ಇದೆ, ತರ್ಟಿ ಟೂನ ಟೇಪಿಂದ ಈ ಥರ ನಾಲ್ಕು ಭಾಗನ ಮಾಡ್ಕೊಳ್ಳಿ. ನೋಡಿ, ಈ ಥರ ನಾಲ್ಕು ಭಾಗ ಮಾಡಿಕೊಂಡಾಗ ನಮಗೆ ಏನು ಸಿಗುತ್ತೆ, ಎಂಟು ಸಿಗುತ್ತೆ. ಇಲ್ಲಿ ಎಂಟು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಆಮೇಲೆ ಎರಡೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಎರಡೂವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡು ನಾವು ಇಲ್ಲಿಂದ ಈ ಥರ ಸ್ಟ್ರೇಟಾಗಿ ಒಂದು ಲೈನ್ನ ಹಾಕ್ಕೊಳ್ಳೋಣ. ಆವಾಗ ನಮಗೆ ಈ ಎಕ್ಸ್ಟ್ರಾ ಅನ್ನೋದು ಬರಲ್ಲ. ನಾವು ಎರಡು ರೀತಿಯಾಗಿ ಈ ಬ್ಯಾಕ್ನ ಕಟಿಂಗ್ ಮಾಡ್ಬೋದು. ಈ ಬ್ಯಾಕಲ್ಲಿ ಎರಡು ಡಿಫ್ರೆನ್ಸ್ನ ನೀವು ನೋಡಿದ್ದೀರಲ್ಲ, ಈ ಆರ್ಮೋಲ್ಸ್ ಅನ್ನೋದು ಕರೆಕ್ಟಾಗಿ ಬರಲಿಲ್ಲ ಅಂದರೆ ನಾವು ಮತ್ತೆ ಇದನ್ನು ಡೌನು ಮಾಡ್ಕೊಂಡು ಮಾಡ್ಕೋಬೋದು. ಬಟ್ ಈ ಬ್ಲೌಸ್ ಮೆಜರ್ಮೆಂಟಲ್ಲಿ ಈ ಎಂಟು ಕಾಲು ಅನ್ನೋದು ಕಡಿಮೆ ಆಯಿತು. ಈ ಬ್ಲೌಸ್ ಮೆಜರ್ಮೆಂಟ್ ನೋಡಿದರೆ ಇದು ಎಂಟು ಮುಕ್ಕಾಲಿದೆ. ಅದಕ್ಕೋಸ್ಕರ ನಾನು ಈ ಬ್ಲೌಸ್ ಚೇಂಜಸ್ಗೋಸ್ಕರನೇ ನಾನು ಈ ಕಟಿಂಗ್ನ ತೋರಿಸ್ತಾ ಇದ್ದೀನಿ. ನಾನು ಇದ್ರದ್ದು ಬ್ಲೌಸ್ ಕಟಿಂಗ್ ಮಾಡಿ ಎರಡು ಬ್ಲೌಸ್ ಸ್ಟಿಚ್ ಮಾಡಿದ ಮೇಲೆ ಇಲ್ಲಿ ಬರುವಂಥ ರಾಂಗ್ ಸ್ವಲ್ಪ ಡಿಫ್ರೆನ್ಸನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದು ನಿಮಗೆ ಯೂಸ್ಫುಲ್ ಆಗುತ್ತೆ. ಕೆಲವೊಂದು ಸರಿ ಬ್ಲೌಸ್ ಈ ಥರ ಕೊಟ್ಟಾಗ ಕನ್ಫ್ಯೂಸ್ ಆಗುತ್ತಲ್ಲ, ಆ ಟೈಮಲ್ಲಿ ಈ ಬ್ಲೌಸ್ ನಿಮಗೆ ಕರೆಕ್ಟಾಗಿ ಯೂಸ್ಫುಲ್ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದ್ರದ್ದು ಫ್ರಂಟ್ ಪಾರ್ಟ್ ಏನು ಚೇಂಜಸ್ ಇರೋಲ್ಲ, ಹಾಗಾಗಿ ಸೇಮೇ ಇಟ್ಕೊಂಡು ಕಟ್ ಮಾಡೋದ್ರಿಂದ ಇದ್ರದ್ದು ಏನು ಡಿಫ್ರೆನ್ಸ್ ಇಲ್ಲ. ಸೊ ಇಲ್ಲಿ ಬ್ಯಾಕಲ್ಲಿ ಇಷ್ಟು ಪ್ರಾಬ್ಲಮ್ ಬಂದಿತ್ತಲ್ಲ, ಅದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಆರ್ಮೋಲ್ಸ್ ಕರೆಕ್ಟಾಗಿ ಬರಲಿಲ್ಲ ಅಂತ ಅನ್ ಡೌಟ್ ಬಂದರೆ ಮಾತ್ರ ನಾವು ಚೇಂಜಸ್ನ ಮಾಡ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ನೋಡಿ, ಇಲ್ಲಿಂದ ಕರೆಕ್ಟಾಗಿ ಇದು ಎಂಟಿದೆ. ಎಂಟು ಇಲ್ಲಿಂದ ನನಗೆ ಕರೆಕ್ಟಾಗಿ ಇಲ್ಲಿಗೆ ಎಂಟಿಗೆ ಕರೆಕ್ಟಾಗಿ ಕುತ್ಕೊಳ್ತಾ ಇದೆ. ಈ ಎಂಟು ಕುತ್ಕೊಂಡಾಗ ನನಗೆ ಇಲ್ಲಿ ಎಂಟು ಮುಕ್ಕಾಲು chest measurement ಬಂದಿದೆ. ಸೊ ಈಗ ಈ ಸ್ಲೀವ್ನ ನಾವೇನು ಕಟಿಂಗ್ ಮಾಡಿದ್ದೀವಲ್ಲ, ಆ ಕಟ್ಟಿಂಗೂ ನಾನು ಈ ಥರ ಇಟ್ಕೊಂಡು ನೋಡಿ ನೋಡಿ ಕರೆಕ್ಟಾಗಿ ಬಂದಿರೋದ್ರಿಂದ ಈ ಈ ಈ ಬ್ಲೌಸ್ದು ಚೆಸ್ಟ್ ಚೇಂಜ್ ಇದ್ದಾಗ ಈ ಥರ ನಾವು ಮಾಡ್ಕೋಬೋದು, ಕನ್ಫ್ಯೂಸ್ ಆಗದಿರ. ನೋಡಿ, ಇಲ್ಲಿ ಎಂಟು ಕಾಲು ಬರ್ತಾಯಿದೆ, ಕರೆಕ್ಟಾಗಿ ತೋರಿಸ್ತೀನಿ. ಎಂಟು ಕಾಲು ಬರ್ತಾಯಿದೆ. ಆದರೆ ಇದು ರಾಂಗ್ ಇರೋದ್ರಿಂದ ಆರ್ಮಲ್ಸ್ ಪ್ರಕಾರ ನಾನು ಈ ಬ್ಲೌಸ್ನ ಕಟಿಂಗ್ ಮಾಡಿದ್ದೀನಿ. ಇದು ಕೆಲವೊಂದು ಸರಿ ಆಗೋದು ಈ ಥರ ಆಗುತ್ತೆ, ಬಟ್ ಇದನ್ನು ನಾನು ಈ ರೀತಿಯಾಗಿ ಕಟಿಂಗ್ ಮಾಡಿ ಅವರಿಗೆ ಕರೆಕ್ಟ್ ಆದಮೇಲೆ ನಾನು ಈ ವಿಡಿಯೋನ ತೋರಿಸ್ತಾ ಇದ್ದೀನಿ. ಇದು ಕೆಲವ್ರಿಗೆ ಡೌಟ್ ಇರುತ್ತಲ್ಲ, ಇಲ್ಲಿಂದ ಅರ್ಧ ಇಂಚು ಹೇಗೆ ಡಿಫ್ರೆನ್ಸ್ ಬರುತ್ತೆ ಅಂತ, ಅದಕ್ಕೋಸ್ಕರ ನಾನು ಈ ಕಟಿಂಗ್ನ ಮಾಡಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇದು ಕಟಿಂಗ್ ಮಾರ್ಕಿಂಗ್ ತೋರಿಸಿದ್ದೀನಿ, ಇದು ಹೇಗೆ ಕಟಿಂಗ್ ಮಾಡೋದು ಅಂತ ಕೂಡ ನಿಮಗೆ ಗೊತ್ತಿದೆ. ಈ ಏನು ಮಾರ್ಕ್ ಮಾಡ್ಕೊಂಡಿರ್ತೀವಿ ಅದನ್ನೇ ಈ ರೀತಿಯಾಗಿ ಕಟಿಂಗ್ ಮಾಡೋದು. ಇದು ಬರೀ ಮಾರ್ಕಿಂಗ್ ಮಾಡಿ ತೋರಿಸಿದೆ ಅಲ್ಲ, ಕಟಿಂಗ್ ಮಾಡ್ತೀನಿ. ಕೆಲವ್ರಿಗೆ ಡೌಟ್ ಆಗ್ಬೋದು, ಬರೀ ಮಾರ್ಕಿಂಗ್ ಮಾತ್ರ ಮಾಡಿದ್ದಾರೆ, ಇದು ಕಟಿಂಗ್ ಮಾಡಿಲ್ಲ ಅಂತ. ನೋಡಿ ಈ ರೀತಿಯಾಗಿ. ನೆಕ್ಸ್ಟ್ ಬಂದು ಇಲ್ಲಿ ಒಂದು ನ್ಯಾಚ್ನ ಹಾಕ್ಕೊಳ್ತಾ ಇದ್ದೀನಿ, ಇಲ್ಲಿ ಕೂಡ ನ್ಯಾಚ್ ಹಾಕ್ಕೊಳ್ತಾ ಇದ್ದೀನಿ, ಇಲ್ಲಿ ಕೂಡ ನ್ಯಾಚ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಈ ರೀತಿಯಾಗಿ ಬರುತ್ತೆ. ಇದನ್ನೇ ಇಟ್ಕೊಂಡು ನಾನು ಫ್ರಂಟ್ ಕಟ್ಟಿಂಗ್ನ ಮಾಡ್ತೀನಿ. ಬಟ್ ಬ್ಯಾಕಲ್ಲಿ chest measurement ಚೇಂಜ್ ಇದ್ದಾಗ ಬ್ಯಾಕ್ನ ಈ ಥರ ಕಟಿಂಗ್ ಮಾಡ್ಕೊಂಡು ಮಾಡಿದಾಗ ನೀಟಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. Thank you.